ಉಪನಿಷತ್ತು ಹೇಳ್ತೈತಿ ಈಗ ಆತ್ಮಹತ್ಯೆ ಅಂತ ಒಂದು ಶಬ್ದ ಇದೆ ಇಲ್ಲ ಆತ್ಮಹತ್ಯೆ ಅಂತ ಆತ್ಮಹತ್ಯೆ ಯಾವಾಗ ಆಗ್ತೈತಿ ಅಂದ್ರ ಈಗ ನಾವೇನ್ ತಿಳ್ಕೊಂಡಿವಿ ಯಾರೋ ಒಬ್ಬ ವಿಷ ಕುಡಿತ ಯಾರೋ ಒಬ್ಬ ವಿಷ ಕುಡಿದಾಗ ಆತ್ಮಹತ್ಯೆ ಮಾಡಿಕೊಂಡ್ರು ಅಥವಾ ಯಾರೋ ಒಬ್ರು ಬಾವಿ ಹಾರದ್ರು ಆತ್ಮಹತ್ಯೆ ಮಾಡಿಕೊಂಡ್ರು ಯಾರೋ ಒಬ್ರು ಊರ್ಲ್ ಹಾಕೊಂಡ್ರು ಆತ್ಮಹತ್ಯೆ ಮಾಡ್ಕೊಂಡ್ರು ನಾವ್ ಅಂತೀವಿ ಆದ್ರ ವಾಸ್ತವದಲ್ಲಿ ವಿಷ ಕುಡಿದಾಗ ನೇಣ್ ಹಾಕೊಂಡಾಗ ಬಾವಿಯೊಳಗ ಹಾರದಾಗ ಆಗಿದ್ದು ದೇಹದ ಹತ್ಯೆ ಆತ್ಮಹತ್ಯೆ ಅಲ್ಲ ಆತ್ಮಹತ್ಯೆ ಯಾವಾಗ ಆಗ್ತೈತಿ ಅಂದ್ರ ಆತ್ಮಕ್ಕ ನಾವು ನೈನಂ ಚಿಂದಂತಿ ಶಸ್ತ್ರಾಣಿ ಕೊಲೆ ಮಾಡ್ಲಿಕ್ಕೆ ಆಗೋದಿಲ್ಲ ಇದು ನಾವು ಮಾಡಿಕೊಂಡಿದ್ದು ದೇಹ ಹತ್ಯೆ ಆತ್ಮಹತ್ಯೆ ಯಾವಾಗ ಅಂದ್ರ ದೇವರೇನಿದೊಂದು ಸುಂದರವಾದ ಜೀವನ ಕೊಟ್ಟನಲ್ಲ ಇಲ್ಲಿ ಚಂದ ಬದುಕಲಾರ್ದಂಗ ಜೀವನ ಅರ್ಥ ಮಾಡಿಕೊಂಡು ಹೋದೆ ಅಂದ್ರೆ ಅದು ಆತ್ಮಹತ್ಯೆ ಅಂತ ಉಪನಿಷತ್ತಿನ ಋಷಿಗಳು ಹೇಳ್ತಾರೆ ಅರ್ಥ ಮಾಡಿಕೊಂಡ ಬದುಕು ಮನುಷ್ಯನೇ ಈ ಜಗತ್ತು ಕಷ್ಟ ಬರಬಾರ್ದಂದ್ರ ಹೆಂಗ ಜೀವನದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆಗದೆ ಕಷ್ಟಗಳು ಬರ್ತಾವು ಇಲ್ಲಿ ಕಷ್ಟಗಳು ಬರುದಿಲ್ಲ ನಡಿಯುವುದಿಲ್ಲ ನಮ್ ಇಚ್ಛೆ ಏನು ಅಂದ್ರ ನಾವ್ ಒಟ್ಟು ಆರಾಮ್ ಇರ್ಬೇಕಂತೀವಿ ಆರಾಮ್ ಇರೋದು ನಮ್ಮ ಡೆಫಿನಿಷನ್ ಏನು ಅಂದ್ರ ಒಟ್ಟ ಮಂಡಾಳ ಮಿರ್ಚಿ ತಂದು ಕೊಡ್ಬೇಕು ಚಂದ ಟಿಫಿನ್ ಮಾಡ್ಕೊಂತ ಟಿವಿ ನೋಡ್ಕೊಂತ ಕುಂದ್ರಬೇಕು ಈ ಕಡೆನು ಹೊಳ್ಳಂಗಿಲ್ಲ ಈ ಕಡೆನು ಹೊಳ್ಳಂಗಿಲ್ಲ ಮತ್ ಇಷ್ಟ ಹಿಂಗಿರದ ಆರಾಮ್ ಅಂದ್ರೆ ಈ ಕಡೆನು ಹೊಳ್ಳದಿಲ್ಲ ಈ ಕಡೆನು ಹೊಳ್ಳೋದಿಲ್ಲ ಇಷ್ಟ ಇರದ ಆರಾಮ್ ಅಂದ್ರೆ ಕುಣ್ಯಾ ಹಂಗ ಇರ್ತಾವ್ ಅವು ಈ ಕಡೆನು ಹೊಳ್ಳಲ್ಲ ಈ ಕಡೆನು ಹೊಳ್ಳಲ್ಲ ಅಂದ್ರೆ ಈ ಕಡೆನು ಹೊಳ್ಳೋದಲ್ಲ ಈ ಕಡೆನು ಹೊಳ್ಳೋದಲ್ಲ ಅದು ಅಷ್ಟೇ ಆರಾಮ್ ಅಂದ್ರ ಕುಣ್ಯಾಗಿನ್ ಹೆಣ ಇದ್ದಂಗ ಮನುಷ್ಯ ಯಾರಿಗೆ ಕಷ್ಟಗಳು ಬರ್ತಾವ ಕುಣ್ಯಾಗಿನ್ ಹೆಣಕ್ ಬಂದಿಲ್ಲ ಅದು ಜೀವಂತಿಲ್ಲ ಯಾರಿಗೆ ಕಷ್ಟಗಳು ಬಂದಾವಲ್ಲ ತಿಳ್ಕೋಬೇಕು ನಮ್ ನಾವು ಜೀವಂತದಿವಂತ ತಿಳ್ಕೊಬೇಕು ಕಷ್ಟಗಳು ಬಂದ್ರೆ ಜೀವಂತಿಕೆಯ ಲಕ್ಷಣ ಅಂತಿರ್ತಾರ ನಮಗ ಬಹಳ ಕಾಡ್ತಾರ್ರೀ ಮಂದಿ ಇಷ್ಟ ಕಾಡ್ತಾರ ನಮಗ ಬಹಳ ಕಾಡ್ತಾರ ಯಾರು ಜಾಲಿ ಗಿಡಕ್ಕೆ ಕಲ್ಲೋಗಿದಿಲ್ಲ ಮಾವಿನ ಗಿಡಕ್ಕ ಕಲ್ಲೋಗೀತಾರೆ ಕಾಡ್ಯಾಕ್ ಹತ್ತಾರ ಅಂದ್ರೆ ನಾವು ಮಾವಿನ ಹಣ್ಣಂತೂ ತಿಳ್ಕೊಂಡು ಬದುಕಬೇಕು ಮನುಷ್ಯ ಸ್ವಲ್ಪ ಬೇಡವಲ್ಲ ಸಣ್ಣ ಪುಟ್ಟ ಆಗ್ತಾವ ಜೀವನ ಹೇಡಿಯಾಗಬಾರ್ದು ಮನುಷ್ಯ ಧೀರನಾಗಿ ಬದುಕುವುದಿಲ್ಲ ರಮಣ ಮಹರ್ಷಿಗಳಿದ್ರು ರಮಣ ಮಹರ್ಷಿಗಳು ಒಮ್ಮೆ ಒಂದು ತಮ್ಮ ಆಶ್ರಮದಲ್ಲಿ ಕುಳಿತಿದ್ರು ರಮಣ ಮಹರ್ಷಿಗಳ ಆಶ್ರಮದಾಗ ಕುಳಿತಾಗ ಒಬ್ಬ ಯುವಕ ಬಂದ ಅವನ ಜೀವನದಲ್ಲಿ ಬಹಳ ಜಿಗುಪ್ಸೆಗೊಂಡಿದ್ದ ಜಿಗುಪ್ಸೆಗೊಂಡ ಯುವಕ ಅವನಿಗೆ ಆತ್ಮಹತ್ಯೆ ಮಾಡ್ಕೋಬೇಕಂತ ಹೊಂಟಿದ್ದ ರಮಣ ಮಹರ್ಷಿಗಳು ಕುಂತಿದ್ರು ಬಹಳ ದೊಡ್ಡ ಯೋಗಿಗಳು ರಮಣ ಮಹರ್ಷಿಗಳು ಅವ್ರ ಆಶ್ರಮದಾಗ ಏನ್ ಮಾಡ್ತಿದ್ರು ಅಂದ್ರೆ ಪತ್ರೋಳಿ ಎಲಿ ಪತ್ರೋಳಿ ಎಲಿ ಆ ಪತ್ರೋಳಿ ಎಲಿ ಹೊಣಿತಿದ್ರು ಅಂದ್ರೆ ಬಂದ್ ಭಕ್ತರಿಗೆ ತಮ್ಮ ಆಶ್ರಮದೊಳಗ ಪತ್ರೋಳಿ ಎಳಿ ಹಣಿತಿದ್ರು ಅವ್ರು ಆ ಪತ್ರೋಳಿ ಎಲಿ ಅಂತ ಕುಂತಿದ್ರು ಆ ಯುವಕ ಆತ್ಮಹತ್ಯೆ ಮಾಡ್ಕೊಳಕ್ ಹೊಂಟಿದ್ದ ನೋಡ್ದ ರಮಣ ಮಹರ್ಷಿಗಳದರಂತ ದರಂತ ಬೆಟ್ಟಿ ಆಗಬೇಕಂತ ಬಂದ ಬಂದು ರಮಣ ಮಹರ್ಷಿಗಳಿಗೆ ನಮಸ್ಕಾರ ಮಾಡಿ ಹೇಳ್ದ ಇಲ್ಲ ನಾನು ಜೀವನದೊಳಗೆ ಬಹಳ ಜಿಗುಪ್ಸೆಗೊಂಡಿನಿ ಯಾಕಂದ್ರ ನನ್ನ ಹಡೆದ ತಂದೆ ತಾಯಿಗೆ ಒಳ್ಳೆಯ ಮಗನಾಗಿಲ್ಲ ಹೆಂಡತಿಗೆ ಒಳ್ಳೆಯ ಗಂಡನಾಗಿಲ್ಲ ಮಕ್ಕಳಿಗೆ ಒಳ್ಳೆಯ ತಂದೆ ಆಗಿಲ್ಲ ಜೀವನ ಸಾಕಿದು ಅಂತ ಹೊಂಟೀನಿ ರಮಣ ಮಹರ್ಷಿ ಅಂದ್ರೆ ಸ್ವಲ್ಪ ಹೊತ್ತು ಅಂತ ಕೂಡಿಸಿದ್ರ ಅವನು ಕೂಡಿಸಿ ರಮಣ ಮಹರ್ಷಿಗಳು ಕೂಡಿಸಿದ್ರು ಕೂಡಿಸಿ ಆ ಪತ್ರೋಳಿ ಎಲ್ಲಿ ಹೊಣ್ಯಾಕತ್ರ ಹಾಕತ್ ಹಂಗ ಹೆಣಕು ಅಂತ ಕುಂತರು ಒಂದೆರಡು ತಾಸ ಆದ್ಮೇಲೆ ಇಷ್ಟೆತ್ರ ಆಗಿತ್ತು ಈಗ ಇದನ್ನ ಹೋಗಿ ತಿಪ್ಪಿಗೆ ಹಾಕಿ ಬಾ ಅಂದರು ಅವ ಹುಡುಗಂದಲ್ಲ ನೀವಿಷ್ಟು ಕಷ್ಟಪಟ್ಟು ಭಕ್ತರಿಗೆ ಉಣಿಸುವ ಎಲಿದು ತಿಪ್ಪಿಗೆ ಹಾಕಬಾ ಅಂತೀರಲ್ಲ ಇಷ್ಟೊತ್ತ ಹಣದಿದ್ದು ನಿಮ್ಮ ಶ್ರಮ ವೇಸ್ಟ್ ಆಗೋದಿಲ್ಲ ಏನು ವ್ಯರ್ಥ ಆಗೋದಿಲ್ಲ ಏನಂತಂದು ಅಲ್ಲಪ್ಪ ತಿಳುವಳಿಕೆ ಐತಿ ನಾನು ಕಷ್ಟಪಟ್ಟು ಹಣದ ಪತ್ರೋಳೆಲಿ ತಿಪ್ಪಿಗೆ ಹಾಕದ್ರ ನನ್ನ ಶ್ರಮ ವ್ಯರ್ಥ ಐತಿ ಅಂತ ಗೊತ್ತಾಗತ್ತ ನಿನಗ ತಯಾರು ಮಾಡಬೇಕಾದ್ರ ದೇವ್ರ ಎಷ್ಟ್ ಕಷ್ಟ ಪಟ್ಟನ ನೀವ್ ಹೋಗಿ ಆತ್ಮಹತ್ಯೆ ಮಾಡಿಕೊಂಡ್ರ ದೇವರ ಶ್ರಮ ವ್ಯರ್ಥ ಆಗ್ತೈತಿ ಅನ್ನೋ ಪ್ರಜ್ಞೆ ಬ್ಯಾಡನೋ ನಿನಗ ದೇವರ ಶ್ರಮ ವ್ಯರ್ಥ ಆಗ್ತೈತಿ ಕಷ್ಟ ಎಲ್ಲರಿಗೂ ಬರ್ತಾವ ಸ್ವಲ್ಪ ದೇವ್ರ ಕಣ್ಣು ಮುಂದೆ ಯಾಕಿಟ್ಟನು ಗೊತ್ತೈತೆ ಒಂದ್ ಕಣ್ಣ ಹಿಂದ ಒಂದ್ ಕಣ್ಣು ಮುಂದಿಟ್ಟು ನಡಿತಿದ್ದಿಲ್ಲ ಏನ್ ಎರಡು ಯಾಕ ಮುಂದಿಟ್ಟ ಹಿಂದೆ ಬಂದೈತಿ ಹಿಂದ್ ಹಳ್ಳಿ ನೋಡಕ್ ಹೋಗ್ಬೇಡ ಮುಂದ್ ನೋಡ್ಕೊಂತ ನಡಿ ಜೀವನ ಚಂದ ಆಗ್ತೈತಿ ಅಂತ ಎರಡು ಕಣ್ಣು ಮುಂದಿಟ್ಟು ಕಳಿಸ್ ಸ್ವಲ್ಪ ಹೋಗು ಜೀವನದ ಮೇಲೆ ಕಷ್ಟ ಸುಖಗಳು ಬರ್ತಾವ ಭಗವಂತನೇ ಶಕ್ತಿ ಕೂಡ ನನಗದನ್ನ ತಡ್ಕೊಳ್ಳಿಕ್ಕೆ ಗಿವ್ ಮಿ ದ ಸ್ಟ್ರೆಂತ್ ಟು ನೆವರ್ ಡಿಸ್ ಓನ್ ದ ಪುವರ್ ಅಂಡ್ ಬೆಂಡ್ ಮೈ ನೀಜ್ ಬಿಫೋರ್ ಇನ್ಸೊಲೆಂಟ್ ಮೈಟ್ ಏನು ಸ್ವಾರ್ಥ ಐತಲ್ಲ ಜಗತ್ತಿನಲ್ಲಿ ಸ್ವಾರ್ಥ ನಮ್ಮನ್ನೆಷ್ಟು ಮೆತ್ತಗ ಮಾಡೈತಿ ಅಂದ್ರೆ ದೇವರೇ ನನ್ನ ಕರುಣೆಯನ್ನೇ ಕಿತ್ಕೊಂಡು ಹೋಗೈತದ ಮನುಷ್ಯ ನಿಸ್ವಾರ್ಥಿಯಾಗಿ ಬದುಕುವುದನ್ನ ಕಲಿಬೇಕು ಸ್ವಲ್ಪ ಜಗತ್ತಿನಲ್ಲಿ ಸ್ವಾರ್ಥದಿಂದ ಬದುಕುವುದಲ್ಲ ಸ್ವಲ್ಪ ನಿಸ್ವಾರ್ಥಿಯಾಗಿ ಬದುಕಬೇಕಲ್ಲ ಈ ಜಗತ್ತಿ ಹೆಂಡತಿ ಗಂಡ ಹೇಳದ್ನಂತೆ ಹೆಂಡತಿ ಬಟ್ಟಿ ತೊಳ್ದ್ಕೊಡು ನಾನು ಆಕೆಯ ನಾಯಕ್ ತೊಳ್ದುಕೊಡ್ಲೆ ಇಲ್ಲ ಐದ್ನೂರು ರೂಪಾಯಿ ಕೊಡ್ತೀನಿ ತಗೋ ಕೊಟ್ಟ ತೊಳಗ್ ಕೊಟ್ ಆಮೇಲೆ ಮತ್ತ ಒಂದ್ ನಾಕೈದ್ ತಾಸ ಬಿಟ್ಟು ಇಸ್ತ್ರಿ ಮಾಡಿ ಕೊಡು ಬಟ್ಟೆ ಅಂತ ನಾ ಯಾಕ ಮಾಡ್ಕೊಡ್ಲನ್ ಇಲ್ಲ ಐದ್ನೂರು ರೂಪಾಯಿ ಕೊಡ್ತೀನಿ ತಗೋ ಕೊಟ್ ತಗೊಂಡ್ ಇಸ್ತ್ರಿ ಮಾಡಿ ಕೊಟ್ ಒಂದ್ ಅರ್ಧ ತಾಸಿಗೆ ಫೋನ್ ಬಂತಂತ ಹೆಣ್ಮಗಳ ಅವ್ರ ತಮ್ ಫೋನ್ ಮಾಡಿದ್ನಂತ ಅಂತ ಯಾಕೆ ತಮ್ಮ ಫೋನ್ ಮಾಡಿದ್ದೆ ಅಂತ ಕೇಳ್ದ ಇಲ್ಲ ನನಗ ರಾಖಿ ಹಬ್ಬಕ್ಕೆ ಬರಕ್ ಆಗ್ಲಿಲ್ಲ ಮಾವನ ಅಕೌಂಟಿಗೆ ಒಂದ್ ಸಾವಿರ ರೂಪಾಯಿ ಹಾಕಿ ನೋಡಿ ಇಸುವ ಅದು ಅವ್ರ ಅಳಿಯ ಹಾಕಿದ್ದು ಕೊಟ್ಟ ನೀವೇ ಅಂತ ಅಲ್ಲಿ ಸಣ್ಣದಕ್ಕೂ ಸಹಿತ ನಾವು ಅಪೇಕ್ಷೆ ಪಡ್ತೀವಿ ಜಗತ್ತಿನೊಳಗ ಪ್ರೇಮ ಅನ್ನೋದು ಕೇಳಿ ಪಡೆಯುವುದಲ್ಲ ಆಚರಣೆ ಮಾಡಬೇಕಾಗ್ತೈತಿ ಭಗವಂತ ನಿಸ್ವಾರ್ಥದಿಂದ ಬದುಕುವ ಕ್ಷಣ ಬೇಕು ಪಿಂಪಲಾಂತ್ರಿ ಅಂತ ಹೇಳಿ ರಾಜಸ್ಥಾನದೊಳಗೆ ಒಂದು ಊರೈತಿ ಅದ್ರ ಹೆಸರು ಪಿಂಪಲಾಂತ್ರಿ ಅಲ್ಲಿ ಶ್ಯಾಮ ಸುಂದರ ಪಾಲೇವಾಲ ಅಂತ ಒಬ್ಬ ವ್ಯಕ್ತಿ ಸರ್ಪಂಚ್ ಇದ್ದ ಶ್ಯಾಮ ಸುಂದರ ಪಾಲೇವಾಲ್ ಆ ಶ್ಯಾಮ ಸುಂದರ ಪಾಲೇವಾಲ ಏನಾಯ್ತು ಅಂದ್ರ ಅವ ಸರ್ಪಂಚ್ ಇದ್ದಾಗ ಅವನಿಗೆ ಇದ್ದು ಒಬ್ಬ ಮಗಳು ತೀರ್ಕೊಂಡ್ ಶ್ಯಾಮ್ ಸುಂದರ್ ಪಾಲೇವಾನ್ ಮಗಳು ಕಿರಣ್ಣಕಿ ಹೆಸರು ಅವ್ರ ಹೆಂಡತಿ ಹೆಸರು ಅನಿತಾ ಮಗಳು ತೀರ್ಕೊಂಡ್ಲಲ್ಲ ಮಗಳು ತೀರ್ಕೊಂಡಿದ್ದಕ್ಕೆ ಏನ್ ಮಾಡದಂದ್ರ ಅವ ಮಗಳ ಹೆಸರಲ್ಲೇ ಒಂದು ಗಿಡ ಹಚ್ಚದ ಅವನಿಗನಿಸ್ತು ಬರೇ ಒಂದ್ ಗಿಡ ಹಚ್ಚಿದ್ರೆ ನನ್ನ ಮಗಳ ಹೆಸರುಲೆ ನನ್ನ ಮಗಳ ಸತ್ತಿದ್ದ ಗಿಡ ಹಚ್ಚೋದ್ ಬೇಡ ಇರೋ ಒಬ್ಬ ಮಗಳು ತೀರ್ಕೊಂಡ್ಲಲ್ಲ ನನ್ನ ಮಗಳ ಸತ್ತಿದ್ದ ಗಿಡ ಹಚ್ಚೋದು ಬೇಡ ಇನ್ ಮೇಲೆ ನಮ್ಮ ಊರಾಗ ಯಾವ ಹೆಣ್ಣ ಮಗು ಹುಟ್ಟತೈತಿ ಹೆಣ್ಣ ಮಗು ಹುಟ್ಟದ್ರ ಅಕ್ಕಿ ಹೆಸರ್ಲೆ ನೂರ ಹನ್ನೊಂದು ಗಿಡ ಹಚ್ಬೇಕಂತ ಸಂಕಲ್ಪ ಮಾಡುತ್ತೆ ಅದು ಅಂತ ಅಂತೀವ್ ಮಾರ್ಬಲ್ ಬರ್ತೈತಿಲ್ಲ ಎಲ್ಲಾ ಗಣಿಗಾರಿಕೆ ನಡೆದು ವಾತಾವರಣ ಕೆಟ್ಟಿತ್ತು ಇವ ಏನ್ ಮಾಡದ ಶ್ಯಾಮ್ ಸುಂದರ್ ಪಾಲಿವಾಲ್ ಅಂದ್ರ ಯಾರೇ ಆ ಹಳ್ಳಿ ಒಳಗ ಮಗು ಹೆಣ್ಣು ಮಗು ಹುಟ್ಟಿತು ಅಂದ್ರ ನೂರ ಹನ್ನೊಂದು ಗಿಡ ಮತ್ ಅವ್ರಪ್ಪ ಹನ್ನೊಂದು ಸಾವಿರ ರೂಪಾಯಿ ಕೊಡ್ಬೇಕು ಊರನ್ ಹಿರಿಯರೆಲ್ಲಾ ಕೂಡಿಸಿ ಇಪ್ಪತ್ತೊಂದು ಸಾವಿರ ಅಂದ್ರ ಮೂವತ್ತೊಂದು ಸಾವಿರ ರೂಪಾಯಿ ಆ ಹೆಣ್ಣು ಮಗುವಿನ ಹೆಸರಲ್ಲಿ ಹುಟ್ಟಿದ ದಿವಸ ಇಡ್ತಾರ ಈಗ ಆಮೇಲೆ ಗಿಡ ಹಚ್ಚಿದ್ರು ಎಷ್ಟ್ ಗಿಡ ಬೆಳೆದು ಅಂದ್ರೆ ನಿಮಗ್ ಆಶ್ಚರ್ಯ ಅನಸ್ತೈತಿ ಇವತ್ತು ಸುಮಾರು ನಾಲ್ಕು ಲಕ್ಷ ಗಿಡ ಬೆಳೆಸ್ಯಾರ ಪದ್ಮಶ್ರೀ ಪ್ರಶಸ್ತಿ ಬಂತವ್ರಿ ಕರ್ನಾಟಕ ಸರ್ಕಾರ ಈಗ ನಮ್ಮಲ್ಲಿ ಬಂಧನ ಮಾಡ್ತಿವಿ ಇಲ್ಲ ಕೈ ಕಟ್ತೀವಿ ಅಲ್ಲಿ ಆ ಊರಾಗ ರಕ್ಷಾ ಬಂಧನ ಇಲ್ಲ ರಕ್ಷಾ ಬಂಧನ ಬಂದ ದಿವಸ ವೃಕ್ಷಾ ಬಂಧನ ಮಾಡ್ತಾರ ವೃಕ್ಷಗಳಿಗೋಗಿ ರಾಖಿ ಕಟ್ತಾರಲ್ಲೆಲ್ಲ ವೃಕ್ಷಾಬಂಧನ ನಾವು ಪರಮಾತ್ಮ ನಮಗ್ ಒಲಿಬೇಕಂತ ತಿಳ್ಕೊಂಡು ಲಕ್ಷ ದೀಪಗಳಿಂದ ಪೂಜಾ ಮಾಡ್ತೀವಿ ಪರಮಾತ್ಮ ಒಲಿಬೇಕಾದ್ರ ಲಕ್ಷ ದೀಪಗಳಿಂದ ಪೂಜಾ ಮಾಡುವುದಲ್ಲ ವೃಕ್ಷ ದೀಪಗಳಿಂದ ದೇವನನ್ನ ಆರಾಧಿಸಬೇಕು ಈ ಪ್ರಕೃತಿಯನ್ನ ಆರಾಧಿಸಬೇಕಾಗ್ತೈತೆ ಮನುಷ್ಯ ವೃಕ್ಷ ದೀಪಗಳು ಬೇಕು ಅದಕ್ಕೆ ಮನುಷ್ಯ ಸ್ವಾರ್ಥಿಯಾಗಿ ಬದುಕುವುದಲ್ಲ ಈ ಜಗತ್ತಿನಲ್ಲಿ ಒಂದಿಷ್ಟು ನಿಸ್ವಾರ್ಥದಿಂದ ಬದುಕಬೇಕಾಗ್ತೈತಿ ನೇಷನ್ ಫಸ್ಟ್ ಐ ಆಮ್ ಲಾಸ್ಟ್ ನೇಷನ್ ಫಸ್ಟ್ ಸೆಲ್ಫ್ ಲಾಸ್ಟ್ ಇದು ಬೇಕಲ್ಲ ಸ್ವಾರ್ಥದ ಎದುರಿಗೆ ಬದುಕಲಿಕ್ಕೆ ಸಾಧ್ಯ ಐತೆ ಸ್ವಲ್ಪ ಕಷ್ಟ ಸುಖ ಬರ್ತಾವ ತಡ್ಕೊಳ್ಳೋ ಶಕ್ತಿ ಕೊಡು ಸ್ವಲ್ಪ ಸ್ವಾರ್ಥ ಮುಂದೆ ಬರ್ತೈತಿ ತಡ್ಕೊಳ್ಳೋ ಶಕ್ತಿ ಕೊಡು ಭಗವಂತನೆ ನಮ್ಮ ನಮ್ಮೆಲ್ಲರ ಅಪೇಕ್ಷೆ ಐತಿ ಇಲ್ಲಿ ಏನಂತೀವಿ ಅಂದ್ರೆ ನಮ್ಗ್ ಒಟ್ಟ ಯಾರು ಸೇರವಲ್ರು ನೋಡ್ರಿ ಅಂತೀವಿ ಇಲ್ಲ ನಾವು ನಮಗ್ ಕಂಡ್ರ ಒಟ್ಟ ಯಾರಿಗೆ ಆಗಲ್ಲ ನಮ್ಗೆ ಯಾರು ಮಾತಾಡ್ಸಲ್ಲ ನಮಗೇನ್ ರೂಢಿ ಬಿದ್ದೈತಿ ಅಂದ್ರ ಮಂದಿ ಮಾತಾಡಿಸ್ಬೇಕು ಮಂದಿ ಸೇರಬೇಕು ನಮಗ್ ನಮಗ್ ದುಃಖ ಯಾಕಾಗೈತಿ ಅಂದ್ರ ನಾನು ಇನ್ನೊಬ್ಬರ ಹತ್ರ ಹೋಗಿ ಭಿಕ್ಷುಕ್ ನನ್ನ ನನ್ನ ಹೃದಯ ತುಂಬಬೇಕಾದ್ರ ನೀವು ನನ್ನನ್ನು ಪ್ರೀತಿಸಬೇಕು ಅಂತ ಇನ್ನೊಬ್ಬರ ಮನಿ ಮುಂದೆ ಹೋಗಿ ನಿನ್ನ ಭಿಕ್ಷಾ ಪಾತ್ರೆ ತಗೊಂಡ ನಿಂತ್ರ ಅವ್ರೇನು ಭಿಕ್ಷಾ ಹಾಕ್ತಾರೇನು ದೇವರು ಏನ್ ಕೊಟ್ಟಾನ ಅಂದ್ರೆ ಇನ್ನೊಬ್ಬರ ಮನಿ ಮುಂದ ಪ್ರೇಮದ ಭಿಕ್ಷಾ ಹಿಡ್ಯಕ್ ಹೋಗಬೇಡ ನಿನ್ನ ಹೃದಯದೊಳಗೆ ಎಷ್ಟು ಪ್ರೇಮ ಮಾಡಿದ್ರು ಖಾಲಿ ಆಗ್ಲಾರ್ದ ಅಕ್ಷಯ ಪಾತ್ರೆ ಕೊಟ್ಟೇನೆ ಕೇಳಿ ಭಿಕ್ಷುಕನಾಗೋದಕ್ಕಿಂತ ಇನ್ನೊಬ್ಬರಿಗೆ ಪ್ರೇಮ ಮಾಡಿ ದಾನಿ ಆಗುವಂತ ದೇವ್ರ ಎದ್ಯಾಗ ಪ್ರೇಮ ತುಂಬಿಟ್ಟ ನಾವೆಲ್ಲರು ಭಿಕ್ಷಕರಷ್ಟೇ ಇಲ್ಲಿ ಏನು ಕೇಳ್ತೀವಿ ಭಿಕ್ಷಕರು ಭಿಕ್ಷುಕರ ಚಲೋ ಇನ್ನೂ ಅವ್ರು ಬೆಸ್ಟ್ ಅವ್ರು ಅವ್ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ನಾಗ ಅವ ಭಿಕ್ಷಕ ಅವ್ ದಿವ್ಸ ನಿಮ್ ಬ್ಯಾಡಗಿ ಬಸ್ ಸ್ಟ್ಯಾಂಡ್ ನಾಗ ಕಣ್ಣಂತವ್ ಅವ ಕೇಳದೊಬ್ಬ ಅಲ್ಲೋ ಇಷ್ಟು ದಿವ್ಸ ಹುಬ್ಬಳ್ಳಿ ಬಸ್ ಸ್ಟಾಂಡ್ ನಾಗ ಇರ್ತಿದ್ದೆಲ್ಲ ಯಾಕೆ ಬಿಟ್ಟು ಇಲ್ಲ ಈಗ ಬಿಟ್ಟಿವಿ ನಾವ್ ಅದನ್ನ ಯಾಕೆ ಬಿಟ್ಟಿ ಇಲ್ಲ ನಮ್ಮ ಮಗಳ ಮದುವೆ ಆಯ್ತು ಅದಕ್ಕೆ ಬಿಟ್ಟೆ ಅಲ್ಲ ಮಗಳ ಮದುವೆ ಆದ್ರೆ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಯಾಕೆ ಬಿಡ್ಬೇಕು ಇಲ್ಲ ನಮ್ಮ ಮಳಿಯನಿಗೆ ವರದಕ್ಷಿಣೆ ಯಾಕೆ ಕೊಟ್ಟಿವಿ ಅದನ್ನ ನಾವ್